ಇನ್ನು ಕೋಲಾರ ಕ್ಷೇತ್ರದಲ್ಲಿ ವ್ಯಕ್ತವಾಗ್ತಾ ಇರುವಂತಹ ವಿರೋಧದ ಬಗ್ಗೆ ಮುನಿಯಪ್ಪ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಕೋಲಾರ ಶಾಸಕರು ರಾಜೀನಾಮೆ ಕೊಡೋದಕ್ಕೆ ಏನ್ ಮುಂದಾಗಿದ್ರು ಅದನ್ನ ಡ್ರಾಮಾ ಅಂತ ಕರೆದಿದ್ದಾರೆ ಕೆ ಎಚ್ ಮುನಿಯಪ್ಪ. ಯಾರಿಗೂ ರಾಜೀನಾಮೆ ಕೊಡೋ ಮನ್ಸಿಲ್ಲ, ಸುಮ್ನೆ ನಾಟಕ ಇದು, ಡ್ರಾಮಾದ ಸೂತ್ರಧಾರಿ ಯಾರು ಅಂತ ನೀವೇ ಹೇಳಬೇಕು. ಕೋಲಾರ ಶಾಸಕರ ರಾಜೀನಾಮೆಯನ್ನ ಡ್ರಾಮಾ ಅಂತ ಕರೆದಿದ್ದಾರೆ ಮುನಿಯಪ್ಪ. ಯಾರಿಗೂ ಸಹ ರಾಜೀನಾಮೆ ಕೊಡೋ ಮನ್ಸಿಲ್ಲ, ಸುಮ್ಮನೆ ನಾಟಕ ಮಾಡಿದ್ದಾರೆ. ಈ ಎಲ್ಲ ಡ್ರಾಮಾದ ಸೂತ್ರಧಾರಿ ಯಾರು ಅನ್ನೋದನ್ನ ನೀವೇ ಹೇಳಬೇಕು. ಹನ್ನೆರಡು ಕುಟುಂಬಗಳಿಗೆ ಟಿಕೆಟ್ ಕೊಟ್ಟಿದ್ದಾರೆ. ನಾನು ಕೇಳ್ತಾ ಇದ್ದೀನಿ, ಮುನಿಯಪ್ಪಗೆ ಸೀಟ್ ಕೊಟ್ರೆ ಗೆದ್ದು ಬರ್ತಾರೆ ಅಂತ ಭಯ. ಹೈಕಮಾಂಡ್ ತೀರ್ಮಾನಕ್ಕೆ ನಾನು ಬದ್ಧ ಅಂತ ಸಚಿವ ಮುನಿಯಪ್ಪ ಕೇಳಿದ್ದಾರೆ. ನಮ್ಮ ಕುಟುಂಬಕ್ಕೆ ಟಿಕೆಟ್ ಕೊಟ್ರೆ ನಾನು ಗೆದ್ದೇ ಗೆಲ್ತೀನಿ ಅನ್ನೋ ಭಯಕ್ಕೆ ಈ ರೀತಿ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ರಾಜೀನಾಮೆ ಎಲ್ಲ ಒಂದು ಡ್ರಾಮಾ ಅಂತ ಹೇಳಿದ್ದಾರೆ ಕೆ ಎಚ್ ಮುನಿಯಪ್ಪ.
ರಾಜ್ಯದಲ್ಲಿ ಸುಮಾರು ಹತ್ತು ಕುಟುಂಬಗಳಿಗೆ ಶಾಸಕರು ಮಂತ್ರಿಗಳಿರೋರಿಗೆಲ್ಲ ಕೊಟ್ಟಿದ್ದಾರೆ. ನಮಗೂ ಕೊಡಬೇಕು ಅಂತ ಒತ್ತಾಯ ಮಾಡ್ತೀನಿ. ಅದರ ಮೇಲೆ ಅವ್ರು ಏನು ಹೇಳ್ತಾರೆ ತೀರ್ಮಾನ ತಗೊಂಡು ಆಮೇಲೆ ಹೈಕಮಾಂಡ್ ಮಾತಾಡ್ತೀನಿ. ಹೈಕಮಾಂಡ್ ಏನು ಹೇಳ್ತಾರೋ ಅದಕ್ಕೆ ನಾನು ಬದ್ಧವಾಗಿರ್ತೀನಿ. ನಾನು ಸುಮಾರು ಇಷ್ಟು ಎಲೆಕ್ಷನ್ ಮಾಡಿ ಗೆದ್ದಿದ್ದೀನಿ, ನನಗೆ ಗೊತ್ತಿದೆ ಹೆಂಗೆ ಗೆಲ್ಲಬೇಕು ಅಂತ. ಗೆಲ್ಲೋದಕ್ಕೆ ಕೇಳಿ. ಇದು ವಿಶೇಷವಾಗಿ ಆಶ್ಚರ್ಯಕ್ಕೆ ಇದೆ. ಯಾರೂ ನಿಜವಾಗಿ ರಾಜೀನಾಮೆ ಕೊಡಲ್ಲ. ರಾಜೀನಾಮೆ ಕೊಡೋ ನಾಟಕ ಪ್ರಾರಂಭ ಆಗಿದೆ. ಡ್ರಾಮಾ ಅದು. ಭಯ. ಕೆ ಎಚ್ ಮುನಿಯಪ್ಪನವ್ರಿಗೆ ಸೀಟ್ ಕೊಟ್ಟರೆ ಹೇಗೋ ಮಾಡಿ ಗೆದ್ಕೊಂಬರ್ತಾರೆ. ಯಾಕೆ ಕೊಟ್ಟಿದ್ದಾರೆ ಏನೋ ಮುಖ್ಯಮಂತ್ರಿಗಳೇ ತಿಳ್ಕೊಳ್ತಾರೆ. ಈಗ ಅದಕ್ಕೆ ಸೂತ್ರಧಾರಿ ಯಾರು ನೀವೇ ಹಿಡಿಬೇಕು ಯಾರನ್ನಂತ ನನಗೆ ಗೊತ್ತಾಗ್ತಾ ಇಲ್ಲ. ಮುಖ್ಯಮಂತ್ರಿಗಳನ್ನ ಮಾತಾಡಿದ ಮೇಲೆ ನಿಮ್ಮ ಜೊತೆಯಲ್ಲಿ ಮಾತಾಡ್ತೀನಿ. ನಲವತ್ತು ವರ್ಷ ರಾಜಕೀಯ ಮಾಡಿ ಮೂವತ್ತು ವರ್ಷ ಪಾರ್ಲಿಮೆಂಟ್ ಮೆಂಬರ್ ಇದ್ದು ನನಗೆ ಹತ್ತು ವರ್ಷ ಮಂತ್ರಿ ಮಾಡಿದೆ ಕಾಂಗ್ರೆಸ್ ಪಾರ್ಟಿ. ಹೈಕಮಾಂಡ್ ಬಿಟ್ಟಿದ್ದೀವಿ, ಅವ್ರು ಯಾರಿಗೆ ಕೊಟ್ಟರು ಕೂಡ ಕಾಂಗ್ರೆಸ್ ಗೆಲ್ಲಬೇಕು. ಎರಡೂ ಕ್ಷೇತ್ರದಲ್ಲಿ ಚಿಕ್ಕಬಳ್ಳಾಪುರ ಕೋಲಾರ ಅಂತ ಗೆಲ್ಲಬೇಕು.
ಸ್ವಲ್ಪ ಹಂಗೆ ಹಿಂದೆ ಬನ್ನಿ.
ಡ್ರಾಮಾ ಏನು ಮಾಡಿಲ್ಲ.
ಆ ಕಡೆ ಹೋಗಿ.
ಸಿ ನ್ಯಾಚುರಲ್ ಆಗಿ ಅವರು ಅವರ ಅವರೊಂದು ಗುಂಪು ಹೇಳ್ತಾರೆ, ಇವರೊಂದು ಒಬ್ಬರು ಹೇಳ್ತಾರೆ ಅಷ್ಟೇ. ಅದು ಇತ್ಯರ್ಥ ಆಗಿಲ್ಲ. ಎಲ್ಲ ಬಗೆಹರಿದವೆ, ಅದು ಬಗೆಹರಿತದೆ. ಯಾಕಂದರೆ ಹತ್ತು ಜನಕ್ಕೆ ಕೊಡಲಿಲ್ಲ ಕರ್ನಾಟಕ ಬಿ ಜೆ ಪಿಯವರು, ಅವರೆಲ್ಲ ಪರಿಣಾಮ ಬೀರಲ್ವಾ? ಹಾಂ, ಬೀರಲ್ವೇನಪ್ಪ? ಬರೀ ನಮ್ಮದೇ ಪರಿಣಾಮ ಬೀರ್ತದೆ ಅಂತ ಕೇಳ್ತೀರಿ. ಈಗ ಜಿಲ್ಲೆಯವರ ಅಭಿಪ್ರಾಯ ಕೇಳಿ ತೀರ್ಮಾನ ಮಾಡ್ತೀವಿ ಬಿಡಿ.
ಎಲ್ಲ ಅವರಾಗ ಅವ್ರು ಕಲ್ಪನೆ ಮಾಡಿಕೊಂಡು ಗಾಬರಿ ಮಾಡ್ಕೊಂಡಿದ್ದಾರೆ ಅಷ್ಟೇ. ಯಾವ ಟಿಕೆಟು ಅನೌನ್ಸ್ ಮಾಡಿಲ್ಲ. ಇವತ್ತು ಕೂತ್ಕೊಂಡು ಮಾತಾಡ್ತೀವಿ. ಎಲ್ಲ ಪಾರ್ಟಿ ಲೈನಲ್ಲಿ ಇರಬೇಕು. ಪಾರ್ಟಿ ಶಿಸ್ತಿನ ಪ್ರಯಾರಿಟಿ.
ಮುನಿಯಪ್ಪರು ಹೇಳ್ತಾರೆ ಸಾಂಪ್ರದಾಯಿಕವಾಗಿ ಕೊಟ್ಟಂತೆ ಎಡಗೈ ಸಮುದಾಯಕ್ಕೆ ಕೊಡಬೇಕು ಅಂತ.
ಅದನ್ನೆಲ್ಲ ಆಯಿತು, ನಮ್ಗೆ ಗೊತ್ತಿದೆ ಯಾರು ಕೊಡಬೇಕು ಅಂತ. ಮುನಿಯಪ್ಪನವ್ರು ಸೀನಿಯರ್ ಲೀಡ್ರಿ, ಅವ್ರ ಅಡ್ವೈಸು ನಾವು ಗಮನಿಸೋಣ. ಬೇರೆಯವ್ರ ಅಡ್ವೈಸು ಎಮ್ ಎಲ್ ಎ.
ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ನಮ್ಮ ಪಕ್ಷದ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶಿವಕುಮಾರ್ ಅವರಿಗೆ ಮತ್ತು ಹೈಕಮಾಂಡ್ಗೆ ಗೌರವ ಕೊಟ್ಟು ನಾವು ಏನು ನಮ್ಮ ಸಿಟ್ಟೆಲ್ಲ ಇತ್ತು, ಅವ್ರು ಮಾತಾಡ್ತೀವಿ ಅಂತ ಹೇಳಿರೋದ್ರಿಂದ ಅವರಿಗೋಸ್ಕರ ನಾವು ಅವ್ರ ಮಾತಿಗೆ ಗೌರವ ಕೊಟ್ಟು ನಾವು ಸುಮ್ಮನೆ ಇದ್ದೀವಿ. ಅದು ಬಿಟ್ಟು ಬೇರೆ ಹೆಚ್ಚು ನಾನು ಮಾತಾಡ್ತೀನಿ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ರಾಜಕೀಯ ವಿಶ್ಲೇಷಕರಾದಂತಹ ಪ್ರಶಾಂತ್ ನಾತು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ಪ್ರಶಾಂತ್ ನಾತು, ಈಗ ಕೋಲಾರ ಕ್ಷೇತ್ರ, ಕೋಲಾರ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ ಕಳೆದ ಕೆಲವು ದಿನಗಳಿಂದ ನಡೀತಾ ಇದೆ, ಗಮನಿಸ್ತಾ ಇದ್ದೀವಿ. ಕೆ ಎಚ್ ಮುನಿಯಪ್ಪ ಅವರ ಬಗ್ಗೆ ವ್ಯಕ್ತವಾಗ್ತಾ ಇರುವಂತಹ ವಿರೋಧ, ನಲವತ್ತು ವರ್ಷದ ರಾಜಕಾರಣ, ಮೂವತ್ತು ವರ್ಷ ಗೆಲುವಿನ ರುಚಿ ನೋಡಿದವರು, ಯಾಕೆ ಈ ರೀತಿಯಾದಂತಹ ವಿರೋಧ ವ್ಯಕ್ತವಾಗ್ತಾ ಇದೆ? ಅವರು ಪಟ್ಟು ಸಡಿಲಿಸ್ತಾ ಇಲ್ಲ, ಇವರು ಪಟ್ಟು ಸಡಿಲಿಸ್ತಾ ಇಲ್ಲ, ಇಬ್ಬರ ಜಗಳ ಮೂರನೇ ಅವನಿಗೆ ಲಾಭ ಹಾಗಾದ್ರೆ?
ನೋಡಿ ಶ್ವೇತಾ, ಕಳೆದ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲೂ ಇಬ್ಬರ ಜಗಳ ಮೂರನೆಯವರಿಗೆ ಲಾಭ ಆಗಿದೆ. ಭಾರತೀಯ ಜನತಾ ಪಾರ್ಟಿಗೆ ಕೋಲಾರದಲ್ಲಿ ನೆಲೆಯೇ ಇರಲಿಲ್ಲ. ಕೊನೆಯ ಕ್ಷಣದಲ್ಲಿ ಹೋಗಿ ಮುನಿಸ್ವಾಮಿ ಚುನಾವಣೆಗೆ ನಿಂತಾಗ ಮುನಿಯಪ್ಪನವರ ವಿರೋಧದಲ್ಲಿ ರಮೇಶ್ ಕುಮಾರ್ ಬಣ ಏನಿವತ್ತು ಕಾಣಿಸ್ಕೊಳ್ತಾ ಇದೆ, ಅದು ಪರೋಕ್ಷವಾಗಿ ಒಳಗಿಂದೊಳಗೆ ಬಿ ಜೆ ಪಿಗೆ ಸಹಾಯ ಮಾಡಿದ್ರಿಂದ ಮುನಿಸ್ವಾಮಿ ಗೆದ್ದರು ಅನ್ನೋದು ಓಪನ್ ಸೀಕ್ರೆಟ್. ಈ ಬಾರಿ ಮರಳಿ ಈ ಒಂದು ಗಲಾಟೆ ಜಗಳ ಏನಿದೆ ಅದು ಪೀಕ್ಗೆ ಬಂದು ನಿಂತಿದೆ. ನನಗನ್ಸುತ್ತೆ ಇಲ್ಲಿಂದ ರಿಟರ್ನ್ ಬ್ಯಾಕ್ ಇಬ್ರಿಗೂ ಹೋಗ್ಲಿಕ್ಕೆ ದಾರಿ ಇಲ್ಲ. ಅನೇಕ ಬಾರಿ ಹೇಳ್ತಾರಲ್ಲ, ನೀವು ಮತ್ತೆ ಜೊತೆ ಕೆಲಸ ಮಾಡೋದಿದ್ದರೆ ಜಗಳವನ್ನು ಪೀಕಿಗೆ ಒಯ್ಬೇಡಿ ಅಂತಕ್ಕಂಥದ್ದನ್ನು ಅನೇಕ ಬಾರಿ ಹೇಳ್ತಾರೆ.
ಹ್ಮ್ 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 ಹ್ಮ್
ಆ ರೀತಿಯಲ್ಲಿ ಇಬ್ಬರೂ ಕೂಡ ಈಗ ಒಂದು ಪೀಕ್ನಲ್ಲಿದ್ದಾರೆ. ಮುನಿಯಪ್ಪನವ್ರು ಹೇಳ್ತಾ ಇದ್ದಾರೆ, ನನ್ನ ಅಳಿಯನಿಗೆ ಟಿಕೆಟ್ ಕೊಡಬೇಕು. ಅವ್ರಿಗೂ ವಾಪಸ್ ಹೋಗ್ತಕ್ಕಂಥದ್ದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ವಿಕಲ್ಪಗಳಿಲ್ಲ. ಯಾಕಂದರೆ ಒಂದು ವೇಳೆ ಮುನಿಯಪ್ಪನವರ ಅಳಿಯನಿಗೆ ಟಿಕೆಟ್ ಫಿಕ್ಸ್ ಆಗಿದ್ದು ಗೊತ್ತಾಗಿ ಶಾಸಕರ ರಾಜೀನಾಮೆಯ ಒಟ್ಟಾರೆ ಒತ್ತಡದಿಂದ ಕಾಂಗ್ರೆಸ್ ಏನಾದರೂ ಟಿಕೆಟ್ ಬದಲಿಸಿದರೆ ಮುನಿಯಪ್ಪನವರಿಗೆ ತೀವ್ರ ಮುಖಭಂಗ ಆಗುತ್ತೆ, ಒಂದು ಪ್ರತಿಷ್ಠೆಯ ಪ್ರಶ್ನೆಯಾಗಿ ಕೂಡ ಇದು ಮಾರ್ಪಾಡಾಗತ್ತೆ. ಯಾಕಂದರೆ ಸಿದ್ದರಾಮಯ್ಯ ನಿನ್ನೆ ಹೇಳಿದರು, ದಲಿತ್ ಲೆಫ್ಟಿಗೆ ಕೊಡಬಾರ್ದು ರೈಟಿಗೆ ಕೊಡಬೇಕು ಅಂತಕ್ಕಂಥದ್ದಿದೆ ಅನ್ನೋದು. ರೈಟ್ ಲೆಫ್ಟ್ ಜಗಳ ಒಂದು ಸಲ ದಲಿತ ಪಂಗಡಗಳಲ್ಲಿ ಶುರು ಆದರೆ ಅದು ಪೊಲಿಟಿಕಲಿ ಭಾಳ ಒಂದು ರೀತಿಯಾಗಿರ್ತಕ್ಕಂಥ ಸುಸೈಡಲ್ ಅನ್ನೋದು ಎಲ್ಲ ಪಾರ್ಟಿಗಳಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಯಾಕಂದರೆ ಈ ದಲಿತ್ ರೈಟ್ ಲೆಫ್ಟ್ನ ಗಲಾಟೆ ಚಾಲು ಆಗೋದಾಗ ತರ್ಕಗಳು ಬರ್ತವೆ. ಕಲಬುರಗಿಯಲ್ಲಿ ದಲಿತ್ ರೈಟ್, ವಿಜಯಪುರದಲ್ಲಿ ದಲಿತ್ ರೈಟ್ ರಾಜು ಅಲ್ಗೂರು, ಚಾಮರಾಜಪೇಟೆ ಚಾಮರಾಜನಗರದಲ್ಲಿ ದಲಿತ್ ರೈಟ್ ಸುನೀಲ್ ಬೋಸ್ ಕ್ಯಾಂಡಿಡೇಟ್ ಆದರೆ ಒಂದು ಮಾತ್ರ ಲೆಫ್ಟಿಗೆ ಕೊಡಲಾಗಿದೆ, ಅದು ಚಿತ್ರದುರ್ಗದಲ್ಲಿ. ಕೋಲಾರ ಕೂಡ ದಲಿತ್ ರೈಟಿಗೆ ಕೊಟ್ಟಲ್ಲಿ ಅದು ಕೇವಲ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅಂತಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ದಲಿತ್ ರೈಟ್ ಇದ್ದಾರೆ ಎ I C C ಅಧ್ಯಕ್ಷರಾಗಿ, ಅಲ್ಲಿವರೆಗೆ ಹೋಗಿ ತಲುಪುತ್ತೆ ಅದು. ಆ ಕಾರಣದಿಂದ ಕಾಂಗ್ರೆಸ್ ಒಂದು ಫಿಕ್ಸ್ನಲ್ಲಿದೆ ಅಂತ ನನಗನ್ಸುತ್ತೆ. ಒಂದು ವೇಳೆ ಇದಕ್ಕೆ ವ್ಯತಿರಿಕ್ತವಾಗಿ ಇಲ್ಲ, ಈಗಾಗಲೇ ಕೆ ಎಚ್ ಮುನಿಯಪ್ಪನವರ ಅಳಿಯನ ಹೆಸರು ತೀರ್ಮಾನ ಆಗಿದೆ, ಅವ್ರಿಗೆ ಕೊಡ್ತೀವಿ ಅಂತಕ್ಕಂಥದ್ದೇನಾದರೂ ತೀರ್ಮಾನ ತೆಗೆದುಕೊಂಡಿಲ್ಲಿ ಕೊತ್ತೂರು ಮಂಜುನಾಥ್, ನಜೀರ್ ಅಹ್ಮದ್, ಎಂ ಸಿ ಸುಧಾಕರ್, ಯಾ ಈ ಶಾಸಕರಿಗೂ ಕೂಡ, ಮಾಲೂರಿನ ಶಾಸಕರು ಇವ್ರಿಗೂ ಕೂಡ ರಿಟರ್ನ್ ಬ್ಯಾಕ್ ಇಲ್ಲ. ಯಾಕಂದರೆ ಅವ್ರು ನಿನ್ನೆ ಹೋಗಿ ಹೇಳಿದ್ದಾರೆ ನಾವು ರಾಜೀನಾಮೆಯನ್ನು ಕೊಡ್ತೀವಿ. ಅನಿಲ್ ಕುಮಾರ್ ಮತ್ತು ನಜೀರ್ ನಸೀರ್ ಅಹ್ಮದ್ ಹೋಗಿ ರಾಜೀನಾಮೆಯನ್ನು ಕೊಡ್ಲಿಕ್ಕೆ ಹೋಗಿದ್ರು, ಅವರನ್ನು ವಾಪಸ್ ಕರ್ಕೊಂಡು ಬರಲಾಗಿತ್ತು. ಒಂದು ವೇಳೆ ಮುನಿಯಪ್ಪನವ್ರ ಅಳಿಯನಿಗೆ ಟಿಕೆಟ್ ಕೊಡೋದಾದಲ್ಲಿ ಈ ಶಾಸಕರಿಗೂ ಕೂಡ ರಿಟರ್ನ್ ಬ್ಯಾಕ್ ಆಪ್ಷನ್ಸ್ ಇದ್ದಂತೆ ಕಾಣ್ತಾ ಇಲ್ಲ. ಅಂದರೆ ನೋಡಿ, ನೀವು ಸಾರ್ವಜನಿಕವಾಗಿ ಒಂದು ರೀತಿಯಾಗಿರ್ತಕ್ಕಂಥ ಪೀಕ್ನಲ್ಲಿ ನಿರ್ಣಯಗಳನ್ನು ತೆಗೆದುಕೊಂಡಾಗ ಯಾವುದೇ ಪಾರ್ಟಿಗೆ ಮುಜುಗರ ಆಗ್ತಕ್ಕಂಥ ವಿಚಾರ ಇದು. ಇದನ್ನು ಹೇಗೆ ಬಗೆಹರಿಸಬೇಕು ಅಂತಕ್ಕಂಥದ್ದು. ಒಂದು ವೇಳೆ ಮೂರನೇ ಕ್ಯಾಂಡಿಡೇಟ್ ಕೊಟ್ಟರೆ, ಈಗ ದಲಿತ್ ಲೆಫ್ಟಿಗೆ ಈ ಸೀಟು ಅಂತಕ್ಕಂಥದ್ದನ್ನು ನಿರ್ಣಯಿಸಲಾಗಿತ್ತು. ಹೀಗಾಗಿ ಮುನಿಯಪ್ಪನವರ ಅಳಿಯನೋ ಅಥವಾ ಎಲ್ ಹನುಮಂತಯ್ಯನೋ ಅವರು ಅಂತಕ್ಕಂಥದ್ದರ ಬಗ್ಗೆ ಚರ್ಚೆ ಆಗಿತ್ತು. ಒಂದು ವೇಳೆ ಈಗ ದಲಿತ್ ಲೆಫ್ಟಲ್ಲಿ ಮೂರನೇ ಕ್ಯಾಂಡಿಡೇಟನ್ನು ಹುಡುಕ್ತಕ್ಕಂಥ ಅನಿವಾರ್ಯತೆ ಎದುರಾಗುತ್ತೆ. ಅನಿವಾರ್ಯತೆ ಎದುರಾದಾಗ ಅವರನ್ನು ಬ್ಯಾಕ್ ಮಾಡೋರು ಯಾರು ಅಂತಕ್ಕಂಥ ಪ್ರಶ್ನೆ ಬರುತ್ತೆ. ಆಗ ಮುನಿಯಪ್ಪನವ್ರಿಗೂ ಕೂಡ ಇದೊಂದು ತೀವ್ರ ಮುಖಭಂಗದ ವಿಚಾರ. ಹೀಗಾಗಿ ನನಗನ್ಸುತ್ತೆ ಕೋಲಾರ ಕಾಂಗ್ರೆಸ್ಗೆ ಒಂದು ರೀತಿಯಾಗಿರ್ತಕ್ಕಂಥ ಏನು ಮಾಡೋದು ಅಂತಕ್ಕಂಥದ್ರ ಬಗ್ಗೆ ಸಾಕಷ್ಟು ದ್ವಂದ್ವದಲ್ಲಿ ಕಾಂಗ್ರೆಸ್ ಇದೆ. ಕೊನೆಯದಾಗಿ ಹೈಕಮಾಂಡ್ನವ್ರು ಬಂದು ಇದು ಈ ತೀರ್ಮಾನವನ್ನು ತೆಗೆದುಕೊಳ್ಬೇಕಾಗತ್ತೆ ಅನ್ನೋದು ಸ್ಪಷ್ಟ. ನೀವು ಸಿದ್ದರಾಮಯ್ಯನವರೇ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಗಿಂತ ಮುಂಚೆ ಕೋಲಾರದಲ್ಲಿ ಹೋಗಿ ನಾನು ನಿಲ್ತೀನಿ ಅಂತಕ್ಕಂಥ ಘೋಷಣೆ ಮಾಡಿದರು. ಆದರೆ ಯಾವಾಗ ರಮೇಶ್ ಕುಮಾರ್ ಬಣ ಮತ್ತು ಮುನಿಯಪ್ಪನವರ ನಡು ಬಣಗಳ ನಡುವಿನ ತೇಪೆ ಹಚ್ಚಲಿಕ್ಕೆ ಸಾಧ್ಯ ಆಗೋಲ್ಲ ಅನ್ನೋದು ಸಿದ್ದರಾಮಯ್ಯನವ್ರಿಗೆ ಅರಿವಿಗೆ ಬಂತು. ಅವರು ಕೋಲಾರದಿಂದ ತಕ್ಷಣಕ್ಕೆ ವರುಣಕ್ಕೆ ಹೋಗ್ತಕ್ಕಂಥ ತೀರ್ಮಾನವನ್ನು ತೆಗೆದುಕೊಂಡರು. ಆ ಕಾರಣದಿಂದ ನನಗನ್ಸುತ್ತೆ ಶ್ವೇತಾ, ಹತ್ತೊಂಬತ್ತರಂತೆ ಇಪ್ಪತ್ತ ನಾಲ್ಕರಲ್ಲೂ ಕೂಡ ಕೋಲಾರದಲ್ಲಿ ಇದೊಂದು ರೀತಿ ಒಂದು ಅವ್ರ ಜೊತೆಗಿರಬೇಕು ಅಥವಾ ಇವರು ಮುನಿಯಪ್ಪನವರ ಪರವಾಗಿ ಒಂದು ತೀರ್ಮಾನ ತೆಗೆದುಕೊಳ್ಬೇಕು, ಉಳಿದವ್ರು ಏನಾದರೂ ಮಾಡ್ಕೊಳ್ಳಿ ಅಂತ, ಅಥವಾ ಬೇಡ ಮುನಿಯಪ್ಪನವ್ರು ಏನಾದರೂ ಮಾಡ್ಕೊಳ್ಳಿ ಇವ್ರ ಪರವಾಗಿ ತೀರ್ಮಾನವನ್ನು ತೆಗೆದುಕೊಳ್ಬೇಕು. ಇಬ್ಬರ ನಡುವೆ ತೇಪೆ ಹಚ್ಚಲು ಸಾಧ್ಯ ಆಗದಷ್ಟು ಬಿರುಕಿದೆ, ಕಂದಕ ಇದೆ, ಭಿನ್ನಾಭಿಪ್ರಾಯಗಳಿವೆ. ಇದು ಇವತ್ತಿನ ಹೊಸದೇನಲ್ಲ. ಎರಡು ಸಾವಿರದ ಹದಿಮೂರರಲ್ಲಿ ರಮೇಶ್ ಕುಮಾರನ್ನು ಮಂತ್ರಿ ಮಾಡಲಿಕ್ಕೆ ಕೆ ಎಚ್ ಮುನಿಯಪ್ಪನವರು ವಿರೋಧ ಇತ್ತು, ಅಲ್ಲಿಂದ ಶುರು ಆಯ್ತಿದೆಲ್ಲ. ಒಂದು ಕಾಲಕ್ಕೆ ಮುನಿಯಪ್ಪನವರು ರಮೇಶ್ ಕುಮಾರ್ ಒಟ್ಟಿಗೆ ಇದ್ದರು. ಹದಿಮೂರರಲ್ಲಿ ರಮೇಶ್ ಕುಮಾರನ್ನು ಯಾವುದೇ ಕಾರಣಕ್ಕೂ ಮಂತ್ರಿ ಮಾಡಬಾರ್ದು ಅನ್ನೋದೇನು ಶುರು ಆಯಿತು. ಹದಿನಾಲ್ಕರಲ್ಲಿ ಮುನಿಯಪ್ಪನವ್ರಿಗೆ ಟಿಕೆಟ್ ಕೊಡಬಾರ್ದು ಅಂತ ಶುರು ಆಯಿತು. ಅದು ಇವತ್ತು ರಾಜೀನಾಮೆ ಸಭಾಪತಿಗಳ ಬಳಿಗೆ ಹೋಗಿ ರಾಜೀನಾಮೆ ಕೊಡುವ ಹಂತದವರೆಗೆ ಹೋಗಿದೆ. ಆಮೇಲೆ ಇದರಲ್ಲಿ ಕೇವಲ ರಾಜಕಾರಣ ಇಲ್ಲ, ಇದರಲ್ಲಿ ಜಾತೀಯ ಪ್ರಶ್ನೆಗಳು ಕೂಡ ಬರ್ತವೆ. ದಲಿತ ಎಡಗೈನ ಒಬ್ಬ ಪ್ರಬಲ ನಾಯಕರಾಗಿ ಮುನಿಯಪ್ಪ ಗುರುತಿಸ್ಕೊಳ್ತಾರೆ. ನೋಡಿ, Congress is a predominantly Dalit ಬಲಗೈ ಪಾರ್ಟಿ.
Okay hmm hmm
ದಲಿತ ಬಲಗೈ ವರ್ಗ ಒಂದು ದೊಡ್ಡ ಸಂಖ್ಯೆಯಲ್ಲಿ ಕಾಂಗ್ರೆಸ್ನಲ್ಲಿದೆ. ಜಿ ಪರಮೇಶ್ವರ್ ಇದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಇದ್ದಾರೆ, ಎಚ್ ಸಿ ಮಹದೇವಪ್ಪನವರು ಇದ್ದಾರೆ. ಒಂದು ರೀತಿಯಲ್ಲಿ ದಲಿತ ಬಲಗೈ ಕಾಂಗ್ರೆಸ್ಗೆ ಒಂದು ದೊಡ್ಡ ಬ್ಯಾಕ್ ಬೋನ್. ಎಡಗೈ ಅಂತಕ್ಕಂಥದ್ದು ಬಂದಾಗ ಕೆ ಎಚ್ ಮುನಿಯಪ್ಪನವರು, ಆಂಜನೇಯ, ಚಂದ್ರಪ್ಪ, ಎಲ್ ಹನುಮಂತಯ್ಯ ಥರದ ನಾಯಕರು ಕಾಣಿಸ್ಕೊಳ್ತಾ ಇದ್ರು. ಕಳೆದ ಬಾರಿ ರಾಜ್ಯಸಭೆಯಲ್ಲಿ ಎಲ್ ಹನುಮಂತಯ್ಯ ಅವ್ರಿಗೆ ಟಿಕೆಟ್ ಕೊಡಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಆಂಜನೇಯ ಹೊಳಲ್ಕೆರೆಯಲ್ಲಿ ಸೋತ್ ಹೋದರು. ಈಗ ಕೆ ಎಚ್ ಮುನಿಯಪ್ಪನವರನ್ನು ಮಂತ್ರಿ ಮಾಡಲಾಗಿದೆ. ಮಂತ್ರಿ ಮಾಡಿ ಇವತ್ತು ಅವರ ಅಳಿಯನಿಗೆ ಟಿಕೆಟ್ ಕೊಡ್ತೀವಿ ಅನ್ನೋ ನಿರ್ಣಯ ತೆಗೆದುಕೊಂಡ್ಮೇಲೆ ಒಂದು ವೇಳೆ ಟಿಕೆಟ್ ತೆಗೆದುಕೊಡದೆ ಹೋದರೆ ಅದೊಂದು ಪೇಚಿಗೆ ಕಾಂಗ್ರೆಸ್ಸಿಗೆ ಬರುತ್ತೆ.
ಓಕೆ ಹ್ಮ್ ಹ್ಮ್
ಆ ಕಾರಣದಿಂದ ಇದನ್ನು ಹೇಗೆ ಸಾಲ್ವ್ ಮಾಡ್ತಾರೆ ಅಂತಕ್ಕಂಥದ್ರ ಬಗ್ಗೆ ದೊಡ್ಡ ಕುತೂಹಲ ಕೋಲಾರದಲ್ಲೂ ಇದೆ, ಕೋಲಾರದ ಹೊರಗಡೆ ಬೆಂಗಳೂರಿನಲ್ಲೂ ಇದೆ ಅಂತ ಅನ್ಸುತ್ತೆ.
ಓಕೆ ಪ್ರಶಾಂತ್, ಅಷ್ಟು ಸುಲಭ ಅಲ್ಲ ಹಾಗಾದ್ರೆ ಕೋಲಾರ ಲೋಕಸಭಾ ಕ್ಷೇತ್ರ. ಯಾಕಂದ್ರೆ ಮುಖ್ಯಮಂತ್ರಿಗಳೇನೋ ಬಹಳ ಸುಲಭವಾಗಿ ಹೇಳಿದ್ರು, ಬೇರೆ ಕ್ಷೇತ್ರಗಳಲ್ಲಿ ಇದ್ದಂತೆ ಇಲ್ಲೂ ಅಸಮಾಧಾನ ಇದೆ, ಬಗೆಹರಿಸ್ಬಿಡ್ತೀವಿ ಅಂತ. ಆದ್ರೆ ಅಷ್ಟು ಸುಲಭ ಅಲ್ಲ ಅನ್ನೋದು ಕಾಂಗ್ರೆಸ್ಸಿಗೂ ಗೊತ್ತಿದೆ, ಕಾಂಗ್ರೆಸ್ನ ಹೈಕಮಾಂಡ್ಗೂ ಗೊತ್ತಿದೆ. ಏನಾಗುತ್ತೆ ಕೋಲಾರ ವಿಚಾರವಾಗಿ ನಿರ್ಧಾರ ಅನ್ನೋದನ್ನ ಕಾದು ನೋಡ್ಬೇಕು, ಕುತೂಹಲ ಕೂಡ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.